ನಮಸ್ಕಾರ ಎಲ್ಲ vloger_jeevan YouTube ಚಾನಲ್ಕ. ನಾವು ತಿರುಪತಿ ಬಂದಿದ್ದೀವಿ ರೀ. ನಾವು ನಮ್ಮ ದೋಸ್ತರು ಎಲ್ಲ ಕೂಡಿ ತಿರುಪತಿ ಬಂದಿದ್ದೀವಿ ರೀ. ಹಿಂಗೆ ಅಲ್ಲಿ ಬರ್ತಾರ ನೋಡ್ರಿ. ತಿರುಪತಿ ಎಲ್ಲ ದರ್ಶನ ಚಲೋ ಐತ್ರಿ. ಒಂದು 12 ತಾಸು ಐತ್ರಿ ಪಾಳೆ. ದರ್ಶನದೆಲ್ಲ ಚಲೋ ಆಗ್ಯದ್ರಿ. ಇಂದ ಮಂತ್ರಾಲಯಕ್ಕೆ ಹೋಗ್ಬೇಕ್ರಿ. ಎಲ್ಲ ತೋರಿಸ್ತೀವ್ರಿ, ನೋಡ್ಕೋತೀವ್ರಿ. ಫ್ರೆಂಡ್ಸ, ನಾವು ತಿರುಪತಿ ಹೋಗಿ ಬಂದಿವಲ್ಲ, ತಿರುಪತಿ ಒಂದ್ ಜರ ಹೆಂಗೆ ದರ್ಶನ ಆಗ್ಯದ ನಮ್ಮ ಫ್ರೆಂಡ್ಸಿಗೆ ಒಂದ್ ಜರ ಅನಿಸಿಕೆ ಕೇಳ್ರಿ, ಹೇಳ್ತಾರ ನೋಡ್ರಿ.
ಈಗ ರೀ.
ಗುರುಸ್ವಾಮಿಯವ್ರ, ತಿರುಪತಿ ಹೆಂಗೆ ಅನಿಸ್ತದ್ರಿ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನಿಮ್ದು ಮುತ್ತವ್ರ ತಿರುಪತಿ ಏನು ಎಲ್ಲ ಚಲೋ ಆಗ್ಯದ ನಂಗೆ ಐತ್ರಿ. ಸಂಘ ಅವ್ರ ನಿಮ್ದು ರೀ?
ನಮ್ದ್ರಿ ಏನ ಹೆಲಿಪುರ ಮುಖದ ಒಂದ್ ಒಂದ್ ಚಲೋ ರೀ.
ಹೇ, ಸೈಲೆನ್ಸ್ ಸೈಲೆನ್ಸ್.
ಏನಾಗ ಹೊಲ್ಸಾಗೈತ್ರಿ.
ಆಟ ದರ್ಶನ ಚಲೋ ಆಗ್ಯದಲ್ರಿ?
ಹಾ, ದರ್ಶನ.
ನೋಡ್ರಿ, ನೀವು ರೀಲ್ಸ್ ಯಾರು ನೋಡಿರ್ತಾರ ನನಗೆ ಗೊತ್ತಿಲ್ಲ. ಇನ್ನೊಂದ್ಸಲ ತಿರುಪತಿ ಹೋಯ್ತಂದ್ರ ಅಡ್ವಾನ್ಸ್ ಬುಕ್ ಮಾಡಿ ಹೋರಿ. ಇಲ್ಲಿ ರೆಗ್ಯುಲರ್ ಟ್ರೈನ್ದಾಗ ಹೋದ್ರೆ ನಿಮ್ ಸಾಯ್ತೀರಿ ನೀವು.
ರಾಕೇಶ್, ಹೆಂಗಾಯ್ತು ದರ್ಶನ ತಿರುಪತಿದು? ಸಚ್ಚಿನ ಆಗೈತೆ ಸಚಿನ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಟ್ರೈನ್ ಏನೇ ಬಿಟ್ಟದ್ರಿ. ಟ್ರೈನ್ ಬಿಟ್ಟು ಎಲ್ಲ ಕೂಡಿ 2 ನಿಮಿಷ ಆಗಿಲ್ಲ. ಒಂದ್ 500 ರೂಪಾಯಿದ ಸ್ನ್ಯಾಕ್ಸ್ ತಿಂದಾರಿ ಇವ್ರು.
ಇಲ್ರಿ, ಕಮ್ಮಿ ಐತ್ರಿ.
ಒಂದ್ 500 ರೂಪಾಯಿ ತಿಂದಾರಿ ಸ್ನ್ಯಾಕ್ಸ್. ಆಗಳ ಒಂದ್ ಕ್ಲಿಪ್ಸ್ ಹಾಕ್ತೀನಿ ನೋಡ್ರಿ.
ಅಲ್ಲಿ ಬೇಕ್ರಿಯಾಗ
ಒಂದ್ ಟೂರ್ ಹೋಗ್ಬೇಕಂದ್ರೆ ಸ್ನ್ಯಾಕ್ಸ್ ಎಷ್ಟ್ ನೋಡ್ರಿ ಸಿದ್ದವ್ರ ಅನ್ನೋದು ಎಲ್ಲ ಹಾಕ್ತೀನಿ, ನೋಡ್ಕೊಂಬರ್ರಿ. ಫ್ರೆಂಡ್ಸ್, ಇವ್ರು ಮಂತ್ರಾಲಯಕ್ಕೆ ಬಂದಾರತ್ತ, ಇದು ಇಲ್ಲಿ ತಿರುಪತಿ ಬಂದಾರ. ತಿರುಪತಿ ನಾಳೆ ಮಂತ್ರಾಲಯಕ್ಕೆ ಹೋಗುದು. ಅದಕ್ಕ ಸ್ನ್ಯಾಕ್ಸ್ ಹತ್ರಿ, ಈ ತುಂಬಾ ಸ್ನ್ಯಾಕ್ಸ್ ರೀ. ಕೂಲ್ ಡ್ರಿಂಕ್ಸ, ಕುರ್ಕುರಿ. ಏನ್ ಮನುಷ್ಯ ಅದಾರ ಏನದಾರ ನೋಡ್ರಿ ನೀವೇ. ಸ್ನ್ಯಾಕ್ಸ್ ಹತ್ರಿ. 7 ಮಂದಿ ಅದಾರ. 7 ಮಂದಿ ಒಂದು ಗೊಬ್ಬರ ಚೀಲನೇ ತೊಗೊಂಬಿಟ್ಟಾನ್ರಿ ಅವ್ನು. ಅಂತೂ ಇಂತೂ ರೈಲ್ವೆ ಬಿಡ್ತೀವಿ ಹೊಂಟಿರು ನಾವು ಮಂತ್ರಾಲಯ ಕಡೆ. ನಮ್ ಗಡಿಗಳು ಹಾಕೋತಾರ ನೋಡ್ರಿ ಎಲ್ಲಾರು ಒಂದೊಂದ್ ಕಡೆ. ನಮ್ಮ ಮಂತ್ರಾಲಯ ಕಡೆ ಹೋಗ್ಬೇಕ್ರಿ. ಮಂತ್ರಾಲಯದಿಂದ ರಶ್ ದರ್ಶನ ಎಲ್ಲ ತೋರಿಸ್ತೀನಿ ರೀ. ಫ್ರೆಂಡ್ಸ, ಮಂತ್ರಾಲಯ ಹೊಂಟಿವಲ್ಲ, ಎಲ್ಲ ಹಸು ಐತ್ರಿ. ಚೂಡ ತಿನ್ನತ್ತೀವಿ. ಇಲ್ಲಿ ನೋಡ್ರಿ, ಹೆಂಗ ಚೂಡ?
ಏ ಮಸ್ತ್ ರೀ.
ಯಾವ್ರಿಂದ ಬಂದಿರಿ?
ಬರೀ ಇಂಥದೆಯಾ?
ಹೆಂಗ? ಇಲ್ಲಿ ಗಿಡಗಳು ಇಲ್ಲಿ ಬರ್ತಾರ ನೋಡ್ರಿ. ಸಜಿನ ಕೈ ಮಾಡ.
Congratulation brother, congratulation.
ಚೂಡ ಅಂತೂ ಮಸ್ತ್ ಅದಾವ್ರಿ. ಒಂದ್ ಪ್ಲೇಟಿಗೆ 30 ರೂಪಾಯಿ ತೊಗೊಂಡಾರಿ. ಹೋಗ್ಬೇಕ್ರಿ ಮುಂದೆ ಮತ್ತ. ತಿರುಪತಿ ಲಡ್ಡು ತಂದೀವ್ರಿ. ನಮ್ ಗಡಿಗಳಿಗೆ ಅದನ್ನು ಸಾಲ ತಿನ್ಲಾಕ ಏನಿದೆ ಎಲ್ಲ ಹೊಡ್ಲಾತಾರಿ. ಕಳ್ಮಚ್ ಕಳ್ಮಚ್ ಜೀವನ ನೋಡ್ರಿ, ಮಕ್ಕೊಂಡು ಬಿಟ್ಟಾನ.
ಬರೇ ಶಿವರಾಮದ ಪರಪತಿ ಬರೇ. ಬೇಕಾದಂತ ಸಂಕಟ ಬರಲಿ, ನಿನ್ನ ನಾಮ ನಾಯಕ ಮರಿಲಿ ಭಕ್ತಿ ಭವದಲ್ಲಿ. ನಿನ್ನ ದಯ ಒಂದಿರಲಿ, ಬೇಕಾದಂತ ಸಂಕಟ ಬರಲಿ, ನಿನ್ನ ನಾಮ ನಾಯಕ ಮರಿಲಿ ಭಕ್ತಿ ಭವದಲ್ಲಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಮಂತ್ರಾಲಯ ಇನ್ನೊಂದ್ 20 ಕಿಲೋಮೀಟರ್ ಅದ್ರಿ. ಹೊಟ್ಟೆ ಹಸಿವು ಪಲಾವ್ ತಿನ್ನತ್ತೀವ್ರಿ. ಈಗ ಪಲಾವ್ ಹೆಂಗದ ಕಮೆಂಟ್ ಮಾಡ್ರಿ. ಇವ್ರ ಲವರ್ ಬಾ ಬಿಜಿ ಅದಾರಿ.
ಇದು ಟ್ರೈನ್ ಬಂದು ಹಿಂಗ್ ಕೂತ ರೈಸ್ ತಿನ್ನತ್ತಿಲ್ಲ, ಏನ್ ಅನ್ಸಾತದ?
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನೀವು ಯಾರು ಈ ಟ್ರೈನ್ದಾಗ ಬಂದು ರೈಸ್ ತಿನ್ನೋದು ಯಾರ ಎಂಜಾಯ್ಮೆಂಟ್ ಮಾಡ್ರಿ, ಕಮೆಂಟ್ ಮಾಡ್ರಿ. ರೈಸ್ ಹಂಗದ ಮತ್ತು ಆ ರೈಸ್ ಹಂಗದ ಮಲಕ ಲವರ್ ಬೈ ರೈಸ ರೈಸ್ ಹತ್ರ ಭಾರಿ ಅದ್ರಿ. 10 ರೂಪಾಯಿ ಕೊಟ್ಟಿದ್ದಕ್ಕೂ ಚಲೋ ಐತ್ರಿ. 80, 80, ಸಾರಿ. ನಾವು ಜಗಳ ತೆಗೆದು ತೊಗೊಂಡಿವ್ರಿ. ಅವ ಮೊದಲು 70ಕ್ಕೆ ಹೇಳಿದಾರಿ, ಆಮೇಲೆ 100 ಹೇಳಿದ. ಯಾವತ್ತು 80ಕ್ಕೆ ಬಗೆಹರಿಸಿ ತೊಗೊಂಡು ಅದು ಚಲೋ ಐತ್ರಿ. ಇವನೇ ನೋಡ್ರಮ್ಮ ರೈಸ್ ಮಾಲಕ. ಹಂಗಾರ ಮಾಲಕ ರೈಸ
ಇದು ಆಕ್ಚುಲಿ ಚೆನ್ನಾಗಿರೋ.
ನೋಡ್ರಿ, ಹಿಂಗ ನೋಡ್ರಿ. ಏನಾದ್ರು ಸುಮ್ಮ ಹೊಟ್ಟಿ ಮಾಡಿದ ತಿನ್ನಂಗ್ರಿ. ನೀವು ಬಂದ್ರೆ ಸುಮ್ ಬುತ್ತಿ ಕಟ್ಕೊಂಡ್ಬರು ಚಲೋ ಐತೆ. ಮಂತ್ರಾಲಯ ಸಮೀಪ ಬಂದಾಗ ಇವ್ ಪೀಸ್ಗಳು ಯಾವ ಮಾಡ್ತಾವ ನೋಡ್ರಿ. ಬಾಗಲ್ ಬಲ್ಲಿ ಹೋಗಿ ಅಂತೂ ಇಂತೂ ಒಂದ್ 6 ತಾಸು ಜರ್ನಿ ಮಾಡಿ ನಾ ಮಂತ್ರಾಲಯಕ್ಕೆ ಬಂದೀವ್ರಿ.
ಏ ಬಂದಿವ್ರಿ.
ಇನ್ನು ಅಣ್ಣಗಳು ಕರ್ಯಾಕ ಬಂದಾರ ನೋಡಿ ಅವ್ರು. ಈಗ ಒಬ್ರಿಗೆ 50 ರೂಪಾಯಿ ರೀ. ಆಟೋ ಮುಗಿಸಿರ್ಲಿ ಅದು ಆಟೋ ರೀ. ಈಗ ಹೊಳಸ್ತಾನ್ರಿ. ಒಬ್ರಿಗೆ 50 ರೂಪಾಯಿ ಏನ್ರಿ. ಈಗ ಮಂತ್ರಾಲಯ ಗುಡಿ ಕಡೆ ಹೋಗ್ಬೇಕ್ರಿ. ಹೋಗಿ ಇವತ್ತು ಅಲ್ಲಿ ಒಂದಿನ ಸ್ಟೇ ಮಾಡ್ಬೇಕ್ರಿ.
ಅಲ್ಲಿ ಇದು ಸೌಕರ್ ಮಂದಿ ನಿಮಗೊಂದ್ ಮಾತು ಹೇಳ್ತೇನ್ರಿ, ನೀವು ಅಕಸ್ಮಾತ್ ಎಲ್ರಿ ಟೂರಿಗೆ ಹೊಂಟ್ರ ನಿಮ್ ಮನ್ಯಾಗ ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಏನ್ರಿ ಬುತ್ತಿ ಕಟ್ಕೊಂಡೋಗ್ರಿ.
ಸ್ಟೇ ಮಾಡಿ
ಇಲ್ಲಿಗ ನಮ್ಮಂಗ ಸಾಯಿ ಪರಿಸ್ಥಿತಿ ಬರ್ತದ ನೋಡ್ರಿ ನಿಮ್ಗ. ದಯವಿಟ್ಟು ನಿಮ್ಗೆ ಹೇಳ್ತೀನಿ, ಬುತ್ತಿ ಕಟ್ಕೊಂಡೋಗ್ರಿ, ಕಡೆಗೆ ಚೂಡಾರೆ ಕಟ್ಕೊಂಡೋಗ್ರಿ, ಒಟ್ಟ ಕೂಳಿಗಡ ಆಗ್ಬ್ಯಾಡ್ರಿ.
ನಮ್ಮ ಕುಳಿಗಾಡಿ ಆಗ್ಬೇಡ್ರಿ. ಇಬ್ರು ನೋಡ್ರಿ ಹ್ಯಾಂಗ ಕುಳಿಗಾಡಿ ಬಂದೀವ್ರಿ.
ಅಷ್ಟೇ.
ವ್ಲಾಗ್ ಇಷ್ಟ ಆಗಿತ್ತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತ ಮಂತ್ರಾಲಯ ಪಾರ್ಟ್ 2 ಸಿಗ್ತೀನಿ ರೀ. ನಮಸ್ಕಾರ ರೀ.